ರೀ ಎಲ್ಲರಿಗೂ welcome to our channel. ನಾನಿವತ್ತು ನಿಮ್ಗೆ ಒಂದು ಸ್ಪೆಷಲ್ ರೆಸಿಪಿ ಮಾಡೋದು ತೋರ್ಸಾತೇನೆ ರೀ. ಅದೇನಂದ್ರೆ ಬದ್ನಿಕಾಯಿ ಬರ್ತಾ. ಅದನ್ನು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಬರ್ರಿ ನೋಡ್ಕೊಂಬರೋಣ. ಫಸ್ಟಿಗೆ ಅದಕ್ಕೆ ಗಜ್ರಿ ಬೇಕ್ರಿ, ಆಮ್ಯಾಗ ಬದ್ನಿಕಾಯಿ. ಬದ್ನಿಕಾಯಿ ಎಳೆವಿರಬಾರ್ದು ರೀ, ಸ್ವಲ್ಪ ಬಲ್ತಿದ್ದು ಇರ್ಬೇಕು, ಬೀಜ ಹಾದಿದ್ದು ಇರ್ಬೇಕು. ಆಮ್ಯಾಗ ಕಡಲೆಕಾಳು, ನಾನು ಇದನ್ನು ಓವರ್ ನೈಟ್ ನೆನೆ ಹಾಕಿದ್ದೆ ರೀ. ಹಸಿ ಕಡ್ಲೆ ಇಲ್ಲ ಅಲ್ರಿ, ಅದಕ್ಕೆ ಒಣ ಕಡ್ಲೆ ನೆನೆಸಿ ಬರ್ತಕ್ಕೆ ಹಾಕ್ಬೇಕ್ರಿ. ಈಗ ಈ ಮೂರನ್ನು ನಾವು ಸಣ್ಣಗೆ ಹೆಚ್ಕೊಂಡು ಕುಕ್ಕರ್ ಒಳಗೆ ಕುದಿ ಹಾಕೋಬೇಕ್ರಿ. ಈಗ ಇವನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಾನಿ, ಹಿಂಗೆ ನೀರು ಹಾಕಿ ಚಂದಾಗೆ ವಾಶ್ ಮಾಡ್ಕೊಂಡು ಹಿಂಗೆ ಕುಕ್ಕರ್ ಒಳಗೆ ಹಾಕೋಬೇಕು. ನೀವು ಇವನ್ನ ಹೆಚ್ಕೊಂಡು ತೊಳ್ಕೊಬೇಕ್ರಿ. ಈಗ ಕಡ್ಲಿ ಬಸ್ದಿಟ್ಕೊಂಡು ಕಡ್ಲಿನೂ ಇದಕ್ಕೆ ಸೇರಿಸಿ ನೀರು ಹಾಕಿ ಕುದಿ ಇಡ್ಬೇಕ್ರಿ. ಇವನ್ನ 2 ಸೀಟಿ ಹೊಡೆದ್ರೆ ಸಾಕು, ಆಫ್ ಮಾಡಿ ನೀವು ಇದನ್ನು ತೆಗೆದು ಬಿಡ್ಬೇಕು. ಈಗ ಇವು ಕುದ್ಮೇಲೆ ಹಿಂಗೆ ಬಂದಾವ. ನಾನು 2 ಸೀಟಿ ಹೊಡೆದ್ರೆ ಸಾಕಂತ ಹೇಳಿದ್ದೆ. ನೀವು ಇವನ್ನ ತೆಗೆದು ನೋಡ್ಬೇಕು ಕುದ್ಮ್ಯಾಗ. ಹಿಂಗೆ ಇವು ಮೆತ್ತಗಾಗಿದ್ರೆ 2 ಸೀಟಿ ಸಾಕು. ಅಕಸ್ಮಾತ್ ಇವು ಇನ್ನೂ ಏನಾರ ಗಟ್ಟಿ ಗಟ್ಟಿಯಾಗಿ ಉಳಿದಿದ್ರೆ ನೀವು ಇನ್ನೊಂದು ಸೀಟಿ ಹೊಡೆಸ್ಕೋಬೋದು. ಈಗ ಇವನ್ನ ಬಸ್ಕೋಬೇಕ್ರಿ. ನೀರು ಬಸ್ಕೊಂಡ್ಮ್ಯಾಗ ರೀ ಕಲ್ಲು ತೊಗೊಂಡು ಹಿಂಗೆ ಸಣ್ಣಗೆ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ನೀವು ಇದಕ್ಕೆ ಹಸಿ ಕಡ್ಲಿ ಇದ್ರೆ ಹಿಂಗೆ ನೆನೆ ಹಾಕಿ ಕುದಿಸಿ ಮಾಡೋ ಅವಶ್ಯಕತೆ ಇಲ್ಲ. ಹಸಿ ಕಡ್ಲಿ ಇದ್ರೆ ಡೈರೆಕ್ಟ್ ಸುಲಿದು ಹಂಗೆ ಹಾಕ್ಬೋದು. ಆಮೇಲೆ ನಾನಿಲ್ಲಿ ಬದ್ನಿಕಾಯಿ ಐತಲ್ರಿ, ಕುದಿಸಿ ಹಾಕ್ಕೊಂಡೇನಿ. ನೀವು ಬೇಕಂದ್ರೆ ಇದನ್ನು ಎಣ್ಣೆ ಹಚ್ಚಿ ಸುಟ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಟೈಮ್ ಹಿಡಿತೈತೆ ಅಂಥೇಳಿ ಎಲ್ಲ ಒಂದ್ರಾಗ ಹಾಕಿ ಕುದಿಸ್ಕೊಂಡೇನ್ರಿ. ಇದನ್ನು ಹಿಂಗೆ ಸಣ್ಣಗೆ ಅಗದಿ ಸಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಈಗ ಇದು ಹೀಗೆಲ್ಲ ಸಣ್ಣಗೆ ಆದ್ಮೇಲೆ ಈಗ ಇದಕ್ಕೆ ನಾನು ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ. ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮ್ಯಾಗ ಹಸಿ ಮೆಣಸಿನ್ಕಾಯಿ, ಕರಿಬೇವು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಇವನ್ನೆಲ್ಲ ಈಗ ಅದಕ್ಕೆ ಹಾಕಿ ಸೇರಿಸ್ಕೋಬೇಕ್ರಿ. ಹಿಂಗೆ ಸೇರಿಸ್ಕೊಂಡ್ಮೇಲೆ ನೀವು ಇದಕ್ಕೆ ರುಚಿಗೆ ತಕ್ಕಷ್ಟು ಲಾಸ್ಟಿಗೆ ಉಪ್ಪು ಸೇರಿಸ್ಕೋಬೇಕ್ರಿ.
ಹಿಂಗೆ ಉಪ್ಪು ಸೇರಿಸ್ಕೋಬೇಕ್ರಿ. ಈಗ ಇದನ್ನು ನೀವು ಕಲಸ್ಬೇಕು. ನಾನು ಇದಕ್ಕೆ ಇಲ್ಲಿ ಹುಳಿ ಏನು ಆ್ಯಡ್ ಮಾಡಿಲ್ಲ ರೀ. ನೀವು ನಿಮ್ಗೆ ಇನ್ನೂ ಟೇಸ್ಟ್ ಬೇಕಂದ್ರೆ ಟೊಮೊಟೊ ಆದರೂ ಹೆಚ್ಚು ಹಾಕೋಬೋದು, ಇಲ್ಲ ಅಂದ್ರೆ ಹುಣಸೆ ಹಣ್ಣಿನ ರಸ ಆದರೂ ಸೇರಿಸ್ಕೋಬೋದು ರೀ. ನಾನಿಲ್ಲಿ ಇಷ್ಟ ಮಾಡೇನಿ. ಇಷ್ಟು ಮಾಡಿದ್ರೆ ರೆಡಿ ಆಯ್ತು ನೋಡಿರಿ ಬದ್ನಿಕಾಯಿ ಬರ್ತಾ. ಇಲ್ಲಿ ರೆಡಿ ಆಗೈತೆ ನೋಡಿರಿ ಸ್ಪೆಷಲ್ ಬದ್ನಿಕಾಯಿ ಬರ್ತಾ. ಇದನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೆಚ್ಚಾಗಿ ಮಕರ ಸಂಕ್ರಾಂತಿ ದಿನ ಮಾಡ್ತೇವೆ ರೀ. ಎಳ್ಳು ಹಚ್ಚಿದ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ ಇದನ್ನು ಅವತ್ತಿನ ದಿನ ನಾವು ಮಾಡ್ತೇವೆ ರೀ. ನಮ್ಗೆ ಇದು ಸ್ಪೆಷಲ್ ರೀ ಅವತ್ತು. ಇದನ್ನು ನೀವು ಜೋಳದ ರೊಟ್ಟಿ, ಎಳ್ಳು ಹಚ್ಚಿದ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ ತಿನ್ಬೋದು ರೀ. ಒಳ್ಳೆ ಟೇಸ್ಟ್ ಇರ್ತೈತಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನೋಡಿ ಹಂಗೆ ಬಿಡಬೇಡ್ರಿ. ಆಮೇಲೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.